ನಮಸ್ಕಾರ ಎಲ್ರಿಗೂ. ಮಕ್ಕಳು ಅಂದರೆ ಯಾರಿಗಿಷ್ಟ ಇಲ್ಲ ಅಲ್ವಾ? ಮಕ್ಕಳು ಅಂದರೆ ಎಲ್ರಿಗೂ ಇಷ್ಟ. ಮಕ್ಕಳಿಲ್ಲದೇ ಒಂದು ಜೀವನನ ಅದು. ಹಾಗೆ ಈ ದೇಶದ ಭವಿಷ್ಯವನ್ನು ಪಂಚಾಂಗಗಳಲ್ಲಿ ನೋಡೋದಲ್ಲ, ಮಕ್ಕಳ ಕಣ್ಣಿನಲ್ಲಿ ನೋಡಬೇಕು ಅಂತ ಹೇಳಿ ನೆಹರು ಹೇಳಿರ್ತಕ್ಕಂಥ ಒಂದು ಮಾತು. ಸುಬಹ ಕಲಾತಿ ಹೇ ಕೈಸಾ ಹೋಗ, ನೀವು ಕಹಲಾತಿ ಹೇ ಮಕಾನ್ ಕೈಸಾ ಹೋಗ ಅಂತ. ಅಂದರೆ ಮುಂಜಾವು ಹೇಗಿರುತ್ತೆ ಹಾಗೆ ಆ ದಿನ ಇರುತ್ತೆ ಅಂತ, ಹಾಗೆ ಅಡಿಪಾಯ ಹೇಗಿರುತ್ತೋ ಹಾಗೆ ಕಟ್ಟಡ ಇರುತ್ತೆ ಅಂತ. ಮಕ್ಕಳಿಗೆ ನಾವು ಹಾಕಬೇಕಾಗಿರ್ತಕ್ಕಂಥ ಒಂದು ಫೌಂಡೇಶನ್ ಏನಿದೆ ಅದು ತಂದೆ ತಾಯಿ ಮೇಲೆ ಅವಲಂಬಿತವಾಗಿರ್ತಕ್ಕಂಥದ್ದು. ಅಂದರೆ ಮಕ್ಕಳು ಹುಟ್ಟೋಕ್ಕೆ ಮುಂಚೆ ನಾವು ಎಷ್ಟೊಂದು ಪಟ್ಟಿಗಳನ್ನು ಮಾಡ್ಕೊಂಡಿರ್ತೀವಿ. ನನ್ನ ಮಗು ಹೀಗೆ ಇರಬೇಕು, ಇದೇ ಬಣ್ಣ ಇರಬೇಕು ಅಂತಲೂ ಕೂಡ ನಾವು ಯೋಚನೆ ಮಾಡೋದು ಹೌದು. ಹಾಗೆ ಮಗುವಿಗೆ ಯಾವ ಶಾಲೆಗೆ ಸೇರಿಸ್ಬೇಕು, ಮಗುಗೆ ಏನೆಲ್ಲ ಕೊಡಬೇಕು, ಯಾವ ರೀತಿ ಬಟ್ಟೆ ಹಾಕಬೇಕು, ಏನೆಲ್ಲ ತಿನ್ನಿಸ್ಬೇಕು, ಈ ರೀತಿ ಆ ಮಗುವಿನ ಜೀವನವನ್ನು ನಾವು ಅದು ಹುಟ್ಟೋಕ್ಕೆ ಮುಂಚೆಯೇ ಸಾಕಷ್ಟು ರೀತಿಯಲ್ಲಿ ಕನಸು ಕಂಡಿರ್ತೀವಿ, ಪಟ್ಟಿ ಮಾಡಿರ್ತೀವಿ. ಆದರೆ ಬೆಳೆಸುವಂತಹ ಒಂದು ಕ್ರಿಯೆಯಲ್ಲಿ, ಆ ಒಂದು ವಿಧಾನದಲ್ಲಿ ನಾವೆಲ್ಲೋ ಒಂದಷ್ಟು ಎಡುತ್ತಾ ಇದ್ದೀವಿ ಏನೋ ಅಂತ ಅನಿಸುತ್ತೆ. ಕೆಲವೊಂದು ಸಲ ಒಂದು ಕಥೆನ ನಾನು ಕೇಳಿದ್ದೆ. ಹಸು ಹುಟ್ಟಿದಾಗ ಕರು ನೋಡಿ ತುಂಬ ಮುದ್ದು ಮಾಡ್ತಾ ಇರುತ್ತೆ. ಎಷ್ಟು ಮುದ್ದು ಮಾಡುತ್ತೆ ಅಂದರೆ, ಅದು ಹುಟ್ಟಿದ ಕೂಡಲೇ ತಾಯಿ ಪ್ರೇಮ ಅಲ್ವಾ, ಆ ಚರ್ಮನ ನೆಕ್ತಾನೇ ಇರುತ್ತೆ. ನೆಕ್ತಾ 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 ಆ ಎಳೆ ಚರ್ಮ ಕಿತ್ಕೊಂಡು ಬಂದ್ಬಿಡತ್ತಂತೆ. ಹಾಗೆ ಮುದ್ದು ಅನ್ನೋದು ಎಷ್ಟು ಬೇಕೋ ಅಷ್ಟು ಮಾತ್ರ ಇದ್ರೇ ಒಳ್ಳೇದಲ್ವ. ಹಾಗಾದರೆ ಮಗುನ ಹೇಗೆಲ್ಲ ಬೆಳೆಸಬೇಕು? ಮುದ್ದೆ ಮಾಡಬಾರ್ದಾ? ಬರೀ ಶಿಕ್ಷೆನಲ್ಲೇ ಇಡಬೇಕಾ? ಕಟ್ಟು ಕಟ್ಟಳೆಯಲ್ಲೇ ಬೆಳೆಸಬೇಕಾ? ಈ ಎಲ್ಲ ಪ್ರಶ್ನೆಗಳು ನಮ್ಮನ್ನು ಕಾಡೋದು ಹೌದು. ಇನ್ನೊಂದು ಕಡೆ ಹೇಳ್ತಾರೆ ರವೀಂದ್ರನಾಥ್ ಟ್ಯಾಗೂರವರು, ಭಾರತದಲ್ಲಿ ಅತ್ಯಂತ ನಿಕೃಷ್ಟ ಹಾಗೂ ನಿರ್ಲಕ್ಷಿಸಲ್ಪಟ್ಟ ಜೀವ ಅಂತಂದರೆ ಮಗು ಅಂತ ಹೇಳಿ. ಇನ್ನೊಬ್ಬ ಆಂಗ್ಲ ವಿದ್ವಾಂಸ ಈ ಕವೀಂದ್ರ ರವೀಂದ್ರನಾಥ್ರಿಗೆ ಹೀಗೆ ಕೇಳ್ತಾನೆ, ತಮ್ಮ ದೇಶದಲ್ಲಿ ದೇವರನ್ನು ಬಾಲಗೋಪಾಲನ ರೂಪದಲ್ಲಿ ಪೂಜಿಸ್ತೀರಂತೆ, ಅಂದಮೇಲೆ ಮಕ್ಕಳ ಪಾಲನೆ ಪೋಷಣೆ ವ್ಯವಸ್ಥೆ ತುಂಬಾ ಮೇಲ್ಮಟ್ಟದಿರಬೇಕಲ್ವಾ ಅಂತ ಹೇಳಿ. ಅದಕ್ಕೆ ರವೀಂದ್ರನಾಥ್ ಟ್ಯಾಗೂರರು ತುಂಬ ಸಿಟ್ಟು ಕೋಪದಿಂದ ಹೇಳ್ತಾರಂತೆ, ದೌರ್ಭಾಗ್ಯ ಅಂತಂದರೆ ನಮ್ಮ ದೇಶದಲ್ಲಿ ಮಗು ಹಾಗೂ ಮಹಿಳೆ ಇಬ್ಬರೂ ಕೂಡ ನಿರ್ಲಕ್ಷಿಸಲ್ಪಟ್ಟಂಥವರು ಅಂತ ಹೇಳಿ. ನಾವು ಮಕ್ಕಳನ್ನು ದೇವರ ತೋಟದ ಹೂಗಳು ಅಂತ ಹೇಳಿ ಅಂದ್ಕೊಳ್ತೀವಿ ಮತ್ತು ಕರಿತೀವಿ. ಮಕ್ಕಳು ಜೀವಂತ ದೇವರು ಅಂತ ಹೇಳಿ ಏನೇನೋ ಅವಕ್ಕೆ ಆ ಮಕ್ಕಳಿಗೆ ಹೋಲಿಸಿ ಮಾತಾಡ್ತಕ್ಕಂಥದ್ದು ನಮ್ಮ ಅದೊಂದು ಅಭ್ಯಾಸ. ಮಕ್ಕಳನ್ನು ದೇವ್ರ ಥರ ಕಾಣಿಸ್ತೀವಿ. ದೇವರಿಗೆ ನೀವು ನೈವೇದ್ಯ ಇಡುವಾಗ ನಿಮಗಿಷ್ಟ ಏನು ಬಂದಿದೆಯೋ ಅದನ್ನೇ ಇಡ್ತೀರ.
ಅಲ್ವಾ? ದೇವ್ರಿಗೆ ಅದಿಷ್ಟ ಇದಿಷ್ಟ ಅಂತ ದೇವರು ಹೇಳಲ್ಲ, ಅದನ್ನು ನಾವು ಮಾಡುವಂಥ ದೊಡ್ಡ ರಿಸ್ಕನ್ನು ತೊಗೊಳ್ಳಲ್ಲ. ಕೆಲವೊಂದು ಸಲ ಅಯ್ಯೋ ದೇವ್ರಿಗೆ ಇದಿಷ್ಟ ಅಂತ ಹೇಳಿ ಮಾಡೋದು ಹೌದು, ಇಲ್ಲ ಅಂತ ಅಲ್ಲ. ಆದರೆ ಮಕ್ಕಳನ್ನು ಬೆಳೆಸುವ ರೀತಿಯಲ್ಲಿ ನಾವು ಏನೆಲ್ಲ ಮಾಡಬೇಕು, ಹೇಗೆಲ್ಲ ಮಕ್ಕಳನ್ನು ಕುರಿತು ನಮ್ಮ ಆಲೋಚನೆಗಳಿರಬೇಕು, ನಾವು ಹೇಗಿರಬೇಕು, ನಮ್ಮ ಆದರ್ಶಗಳು ಏನಿರಬೇಕು ಮಕ್ಕಳ ಮುಂದೆ ಅನ್ನೋದು ಬಹಳ ಮುಖ್ಯವಾದಂಥದ್ದು. ಮಕ್ಕಳು ಹುಟ್ಟೋದು, ಆರೋಗ್ಯವಂತ ಮಕ್ಕಳು ಹುಟ್ಟಬೇಕು ಅಂತಂದರೆ ನಮ್ಮ ಆರೋಗ್ಯವಂತ ಆಲೋಚನೆಗಳು ಹೆಚ್ಚಾಗಿರಬೇಕು. ಮಕ್ಕಳ ಸಾಹಿತ್ಯದಲ್ಲೇ ತಗೊಂಡ್ರೂ ಕೂಡ ಮಕ್ಕಳ ಸಾಹಿತ್ಯವನ್ನು ನಾವು ಅಷ್ಟಾಗಿ ಇಷ್ಟಪಡೋದಿಲ್ಲ. ಯಾಕೆ ಅನ್ನೋದು ಬಹಳ ಕಾಡುವಂಥ ಪ್ರಶ್ನೆ. ಮಕ್ಕಳಿಗೆ ಏನೇನು ಕೊಡಬೇಕೋ ಅದನ್ನು ದೂರ ಇಟ್ಟು ಮಕ್ಕಳನ್ನು ನಾವು ಬೆಳೆಸ್ತಾ ಇದ್ದೀವಿ, ನಾವು ಅವರಿಗೆ ಏನೆಲ್ಲ ಕೊಡ್ತಾ ಇದ್ದೀವಿ ಅನ್ನೋದು ಎಷ್ಟು ಸರಿ ಅನ್ನೋದು ಮುಂದಿನ ಸಂಚಿಕೆಗಳಲ್ಲಿ ಮಕ್ಕಳನ್ನು ಬೆಳೆಸೋದ್ರಲ್ಲಿ ನಾವು ಏನೇನು ಯಾವ ರೀತಿಯ ಒಂದು ಕ್ರಮಗಳನ್ನ ತೆಗೆದುಕೊಳ್ಬಹುದು ಅಂಥೇಳಿ ಒಬ್ಬ ಶಿಕ್ಷಕಿಯಾಗಿ ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇನ್ನೂ ಯಾವ ರೀತಿ ವಿಡಿಯೋಗಳನ್ನ ಮಾಡಿದ್ರೆ ಇಷ್ಟ ಆಗುತ್ತೆ ಅನ್ನೋದನ್ನು ದಯಮಾಡಿ ತಿಳಿಸಿ. Thank you so much.